ಜಗನ್, ಅದ್ಭುತವಾದ ಟ್ರೇಲರು, ತುಂಬ ಚೆನ್ನಾಗಿದೆ. ಆ, ಸೀತಾರಾಮ, ನಿಮ್ಮ ಬಗ್ಗೆ ನಾನು ಮಾತಾಡಬೇಕು. ನಿಮ್ಮ ಹಾಲುಂಡ ತವರು ಸಿನಿಮಾ ಅದ್ಭುತ ಸಿನಿಮಾ. ಆ ಸಿನಿಮಾ ನಾವು ಅಂದರೆ ಸ್ಕೂಲ್ಗೆಲ್ಲ ಹೋಗುವಾಗ ಯಾವಾಗಲೂ ಹಾಕೋರು, ಹಾಕ್ದಾಗ್ಲೆಲ್ಲ ಮಿಸ್ ಮಾಡದೆ ನೋಡ್ತಾ ಇದ್ವಿ. ಮನೇಲಿ ಎಷ್ಟೇ ಸಮಸ್ಯೆ ನೋಡಬೇಡಿ ಓದ್ಕೊಳ್ಳಿ ಅಂದರೂ ಕೂಡ ಚಕ್ಕರ್ ಹಾಕಿದ್ರು ಹೋಗಿ ಟಿ ವಿ ಮುಂದೆ ಕೂತ್ಕೋತಾ ಇದ್ವಿ. ನೀವು ನಮ್ಮನ್ನು ಅಷ್ಟು ಅಳಿಸಿದ್ದೀರಾ. ನಿಮ್ಮನ್ನು ಇವತ್ತು ನೇರವಾಗಿ ನೋಡ್ತಾ ಇರೋದು ಭಾಳ ಖುಷಿ ವಿಷಯ. Thanks ma'am. And Rajesh sir, Rajesh sir ಕೂಡ ಒಂದು ಅದ್ಭುತವಾದ ಆ, ನಟರು. ಆ, ನೀವಿಬ್ಬರು ಇರೋ ಕಾಂಬಿನೇಷನ್. ಆ್ಯಂಡ್ ಜಗನ್ ಜಗನ್ ಅವರ ಶಕ್ತಿನೇ ಎಮೋಷನ್. ನಮ್ಮ ಹೊಂದಿಸಿ ಬರೆಯಿರಿ ಕೂಡ ಅಷ್ಟೇ ಅಳಿಸಿದ್ದಾರೆ, ನಗಿಸಿದ್ದಾರೆ. ಇದು ಕೂಡ ಅಷ್ಟೇ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಾ ಇದೆ. ಆ, ಅಲ್ಲಿ ಬೆಳಕಲ್ಲಿ ಇತ್ತು, ಇಲ್ಲಿ ಅದೇ ಥರದ್ದು ಇನ್ನೊಂದು ಅದ್ಭುತವಾದ ಟ್ರ್ಯಾಕ್ ಕಾಯ್ತಾ ಇದೆ. ಎಲ್ಲರನ್ನ ಎಂಟರ್ಟೈನ್ ಮಾಡೋಕ್ಕೆ ಅದ್ಭುತ ಕಾಣಿಸ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ಜಗನ್ ಸರ್, ತುಂಬ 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 ಬ್ಯೂಟಿಫುಲ್ ಆಗಿದೆ. ಇನ್ನೊಂದೆರಡು ಸತಿ ಮತ್ತೆ ಮನೆ ಹೋಗಿ ಟೀಸರ್ ನೋಡಿ ಫೋನ್ ಮಾಡಿ ಹೇಳ್ತೀನಿ, ಮಾತಾಡೋಣ. ಹೊಂದಿಸಿ ಬರೆಯಿರಿಲಿ ಅಷ್ಟೇ, ಎಲ್ಲ ಪಾತ್ರಗಳನ್ನ ತುಂಬ ಅದ್ಭುತವಾಗಿ ತೋರಿಸ್ತಾ ಇದ್ರು, ತೋರಿಸಿದ್ರು. ಆ್ಯಂಡ್ ಲೇಯರ್ಸ್ ಇತ್ತು ಎಲ್ಲ ಪಾತ್ರಗಳಿಗೂ. ಇದೇ ರೀತಿ ಅದೇ ಸೇಮ್ ಫೀಲ್ ಬರ್ತಾ ಇದೆ ನನಗೆ. ಕಾಂಪ್ಲಿಕೇಟೆಡ್ ಫಿಲಮ್ನ, ಸಾರಿ, ಕಾಂಪ್ಲಿಕೇಟೆಡ್ ಪಾತ್ರಗಳನ್ನ ಹೆಂಗೆ ಸಿಂಪಲ್ ಆಗಿ ತೋರಿಸ್ಬೋದು ಅಂತ ನೀವು ತೋರಿಸ್ಕೊಡ್ತೀರಾ ಯಾವಾಗಲೂ. ನಾವು ಆಲ್ವೇಸ್ ಸೆಡ್ ಜಗನ್ ಸರ್ ತುಂಬ ಒಳ್ಳೆ ರೈಟರ್ ಅಂತ. ನಮ್ಮ ಜೋಕ್ ಅವರು ಮ್ಯೂಸಿಕ್ ಡೈರೆಕ್ಟ್ರು ಅದ್ಭುತವಾಗಿ ಮಾಡಿದ್ದಾರೆ. Sitara ma'am, so happy to see you again in Kannada films. And Rajesh sir, ದಯವಿಟ್ಟು ಗಮನಿಸಿ, ನಾನು ವರ್ಕ್ ಮಾಡಿದ್ವಿ, ಜೊತೆಗೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿಲ್ಲ ಅಷ್ಟೇ. ಆಮ್, ಅಜಿತ್ ಅವರು, ಹಾಯ್ ಸರ್, ಹೇಗಿದ್ದೀರಾ? So nice to see you here. And Ruchika ಅವರು, ರುಚಿತಾ, ರುಚಿಕಾ, ರುಚಿಕಾ ರೈಟ್? ಯಾ, ರಚಿತಾ, ರಚನಾ, ಸಾರಿ,
ಏ, ಎಲ್ಲರೂ ಹೆಸರು ಕ ತಪ್ಪು ತಪ್ಪಾಗಿ ಹೇಳಿದ್ರು.
ಯಾರ ಹೆಸರು ತಪ್ಪಾಗಿ ಹೇಳಿದೆ?
ನನ್ನ ನನ್ನ ಹೆಸರು ಬೇರೆ ತಪ್ಪಾಗಿ ಹೇಳಿದ್ರು.
ರಚಿತಾ, ಸಾರಿ, ರಚನಾ, ಓಕೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಆಲ್ the best ನಿಮಗೂ ಕೂಡ, debut film, all the best ಎಲ್ಲ ಹೋಲ್ ಟೀಮ್ಗೆ ಆಲ್ the best.
Review ಎಲ್ಲ.
ಇಂಟ್ರೊಡ್ಯೂಸಿಂಗ್ ಅಂತ ಬಂತು.
ಹಾಂ ಹಾಂ, ಅವರು ಅವರು ಏನೇನು ಮಾತಾಡ ಮಾತಾಡ.
ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ ಜಗನ್ ಅವ್ರಿಗೆ very big hearty congratulations. Trailer ನೋಡಿ ತುಂಬಾ ಖುಷಿ ಆಯಿತು, because as always Bhavana ಅವ್ರು ಹೇಳ್ದಂಗೆ he's a really good writer. ಆಮೇಲೆ ಅವರು ಪ್ರತಿಯೊಂದು ಪಾತ್ರನ ತುಂಬ ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅದರದ್ದು ಕಂಪ್ಲೀಟ್ ಸ್ಕೇಲ್ನ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಈ ಟ್ರೇಲರ್ ನೋಡಿದಾಗಲೂ ಹಾಗೆ ಅನಿಸ್ತು, ಅವರು ಹ್ಯೂಮನ್ ಎಮೋಷನ್ಸ್ನ ತುಂಬ ಬ್ಯೂಟಿಫುಲಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಈ ಈ ಸಿನಿಮಾದಲ್ಲೂ ಕೂಡ. ನಮ್ಮದ್ರಲ್ಲಿ ಬೇರೆ ಥರ ರಿಲೇಷನ್ಶಿಪ್ಸ್ ಇತ್ತು, ಇಲ್ಲಿ ಮಗ, ತಾಯಿ, ತಂದೆ ಸಂಬಂಧಗಳು.
And ಒಂದು ಅದ್ಭುತವಾದ love story. First of all, congratulations to both of you as well, Nihar and Rachana, and I wish you the best. And Sitara ma'am and Rajesh sir, ತುಂಬ ಖುಷಿ ಆಯಿತು ನಿಮ್ಮಿಬ್ಬರದ್ದು ಜೋಡಿ ನೋಡಿ. And Sitara ma'am, I'm a huge fan. So and once again, a very big congratulations. And ಜನವರಿನಲ್ಲಿ release ಆಗ್ತಾ ಇದೆ ಸಿನಿಮಾ, ಸೊ ಎಲ್ಲರ ಸಪೋರ್ಟ್ ಇರಲಿ. ಆ್ಯಂಡ್ ಖಂಡಿತ ಹೊಂದಿಸಿ ಬರೀರಿ ತಂಡದ ಸಪೋರ್ಟ್ ಅವ್ರ ಲೈಫ್ ಲಾಂಗ್ ಇರುತ್ತೆ ಜಗನ್ ಅವ್ರಿಗೆ, because ಅಂಥ ಅದ್ಭುತವಾದ ಸಿನಿಮಾ ಮಾಡಿಕೊಟ್ಟಿದ್ದಾರೆ ನಮ್ಮೆಲ್ರಿಗೂ. So thanks a lot.
Aisha, ನೀನು ಬಂದರೆ ನಾನು ಬರ್ತೀನಿ ನಾನು ಸಿನಿಮಾಗೆ. ಐಶಾ, ನೀನು ಬಂದರೆ ಬರ್ತೀನಿ ನಾನು ಸಿನಿಮಾಗೆ.
ಇಲ್ಲಾಂದ್ರೆ ಬರೋದು.
ಓಕೆ, ಕಂಗ್ರ್ಯಾಚುಲೇಷನ್ಸ್. ಸಕ್ಕತ್ತಾಗಿದೆ ಟ್ರೇಲರ್. ಫಸ್ಟ್ ಆಫ್ ಆಲು ಹಿಂಗೆ ಕರ್ಕೊಬಾರ್ದು, ಹಿಂಗೆ. ಹಾಂ ಹಾಂ. ಜಗಣ ನನಗೆ ಡೈರೆಕ್ಟರ್ಗಿಂತ ಫ್ರೆಂಡ್ ಜಾಸ್ತಿ, ಡೈರೆಕ್ಟ್ರು ಕೂಡ ಅವರು. ಆಮೇಲೆ ಅವರು ಸಿನಿಮಾ ಬರೆಯಲ್ಲ, ಪೊಯಿಟ್ರಿ ಥರ ಬರೀತಾರೆ ಅವರು. ಅದೇ ಥರ ಟ್ರೇಲರು ಬಂದಿದೆ. ನನಗೆ ಗೊತ್ತು ಇದು it's gonna be a super film. ಯಾಕಂದರೆ ಒಂದು ಅವ್ರ ಬ ಅವ್ರದ್ದು ರೈಟಿಂಗು ಯಾವತ್ತೂ ಸ್ಟ್ರಾಂಗ್ ಆಗಿರುತ್ತೆ. ಜೋ ಕಾಸ್ಟಾ ಮ್ಯೂಸಿಕ್ಕು, ಆಮೇಲೆ ನಿಹಾರ್ ಅವರು, ರಚನಾ ಅವರು, ಸಿತಾರಾ ಮ್ಯಾಮ್, ರಾಜೇಶ್ ಸರ್, ನಮ್ಮ ಗೆಳೆಯ ಇದ್ದಾರೆ ಅಲ್ಲಿ ಅಜಿತ್ ಅವರು, ಆಮೇಲೆ ಇನ್ನಿಬ್ಬರು ಇದ್ದಾರೆ ಅಲ್ಲಿ ನಮ್ಮ ಫ್ರೆಂಡ್ಸು ಥಿಯೇಟ್ರಿಂದ. ಹೊಸ ಅವ್ರು ನೋಡಿ, ಅವರು ನನಗೆ ಇಂಗ್ಲೀಷ್ ಥಿಯೇಟ್ರಿಂದ ಪರಿಚಯ ಅವರು. ಅದೇ ಅವ್ರನ್ನ ಹುಡುಕ್ ಅವ್ರನ್ನ ಕಾಸ್ಟ್ ಮಾಡಿದ್ದೀನಿ. ಅದಕ್ಕೊಂದು ಏನೊಂದು ಅವಾರ್ಡ್ ಸಿಕ್ಕಿದ್ರೆ ನನಗೆ ಕಾಸ್ಟಿಂಗ್ ಒಂದು ಅವಾರ್ಡ್ ಸಿಗ್ಬೇಕು ನನಗೆ. All the very best to the entire team from the bottom of my heart. ಇವಾಗ ಆ್ಯಕ್ಚುಲಿ ನಾವೆಲ್ಲ ಮ ಒಂದು ಮದುವೆಗೆ ಹೋಗ್ತಾ ಇದೀವಿ. ಹೊಂದಿಸಿ ಬರೀರಿ ಮದುವೆಗೆ ಹೋಗ್ತೀವಲ್ಲ, ಅದೇ ಥರನೇ ಒಂದು ಇನ್ನೊಂದು ನಾವೊಂದು ಮದುವೆಗೆ ಹೋಗ್ತಾ ಇದೀವಿ. So just cut us some slack, we'll be done.